ನಾನು ಎಂ ಕೆಫೆಯಿಂದ buy one get one offer ಇತ್ತು, ಹಾಗಾಗಿ ನನಗೇನು ಬೇಕೋ ತರಿಸಿದ್ದೀನಿ, ತೋರಿಸ್ತೀನಿ. ಇದು face mask, coffee face mask, buy one get one free ಇತ್ತು, ಹಾಗಾಗಿ ಇದನ್ನು ತರಿಸಿದ್ದೀನಿ, ತೋರಿಸ್ತೀನಿ. ಸ್ಕ್ರಬ್ಬು ಮತ್ತು ಫೇಸ್ ಮಾಸ್ಕ್ ಯೂಸ್ ಮಾಡ್ತೀನಿ. ಸ್ಕ್ರಬ್ ತರಿಸಿಲ್ಲ, ಬರೀ ಫೇಸ್ ಮಾಸ್ಕ್ ಅಷ್ಟೇ ತರಿಸಿದ್ದೀನಿ. Coffee face mask amount pay ಮಾಡಿ ತರಿಸಿದ್ದೀನಿ. ಇದು coffee moisturising cream, moisturising cream, M Cafe moisturising cream. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿದೆ ಕ್ರೀಮ್. ಇದು ಕೂಡ buy one get one free ಇರೋದ್ರಿಂದ ತರಿಸಿದ್ದೀನಿ. Buy one get one free offer, buy one get one free offer. ತರಿಸಿ ತುಂಬ ದಿನ ಯೂಸ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ ಇದು. ನಾನು ನಿನ್ನೆ night face mask, moisturising cream ಎರಡು ಅನ್ಬಾಕ್ಸಿಂಗ್ ಮಾಡಿದ್ದೆ. ಸೊ ಫೇಸ್ ಸ್ಕ್ರಬ್ ಇರೋದ್ರಿಂದ ತರಿಸ್ಕೊಂಡಿದ್ದಿಲ್ಲ, ಐತಿ ನನಗೆ. Face scrub weekly 2 times use ಮಾಡಿ, ಫೇಸ್ ತುಂಬ ಚೆನ್ನಾಗಾಗುತ್ತೆ. ಫೇಸಲ್ಲಿರೋ ಡೆಡ್ ಸ್ಕಿನ್ ಎಲ್ಲನೂ ತೆಗೆದು ಹಾಕುತ್ತೆ. ಫೇಸ್ ಸ್ಕ್ರಬ್ ಯೂಸ್ ಮಾಡಿಂದೆ ಮಾಸ್ಕ್ ಯೂಸ್ ಮಾಡಿ, ಇದನ್ನು ಒಂದು 20 ನಿಮಿಷ ಹಚ್ಕೊಂಡ್ಬಿಟ್ರೆ ಇದು ಚೆನ್ನಾಗಾಗುತ್ತೆ. ಇದು ಡೈಲಿ ಮಾರ್ನಿಂಗ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ಮುಖ ತಗೊಳ್ಳೋ ತಕ್ಷಣವೇ ಹಚ್ಕೊಂಡ್ರೆ ಇದು ಕೂಡ 48 ಅವರ್ಸ್ ಸ್ಕಿನ್ ಡ್ರೈ ಆಗಲಾರ್ದಂಗೆ ಕಾಪಾಡುತ್ತೆ. ಹಾಗಾಗಿ ನಾನು ಇವು ಮೂರು ಯಾವಾಗಲೂ ನಾನು ಜಾಸ್ತಿ ಯೂಸ್ ಮಾಡೋದು ಈ ಮೂರನ್ನು. ತುಂಬ ಚೆನ್ನಾಗಿದೆ. ನೀವು ಬೇಕಿದ್ದರೆ buy one get one offer ಇದೆ, ಹೋಗಿ ಚೆಕ್ ಮಾಡಿ, ಆ್ಯಪಲ್ಲೇ ಚೆಕ್ ಮಾಡಿ ತೊಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಬಾಯ್.